SSLC ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಗಳಿಗೆ ಸಕಲ ಸಿದ್ಧತೆಯನ್ನು ನಡೆಸಲಾಗಿದೆ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾರ್ಚ್ 1ರಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ ಆರಂಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಸಿದ್ಧತೆಯನ್ನು ಕೂಡ ನಡೆಸಲಾಗಿದೆ. ಇನ್ನು SSLC ಪರೀಕ್ಷೆ ಮಾರ್ಚ್ 25ರಿಂದ ಆರಂಭವಾಗಲಿದೆ. ಒಟ್ಟು 3 ಹಂತದಲ್ಲಿ ವಾರ್ಷಿಕ ಪರೀಕ್ಷೆ ನಡೆಯುತ್ತೆ ಅಂತ ವಿಕಾಸಸೌಧದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಧು ಬಂಗಾರಪ್ಪ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಲ್ಲ ಪರೀಕ್ಷೆಗಳಿಗೂ ಕೂಡ ನೋಂದಣಿ ಕಡ್ಡಾಯ ಅಂತ ಶಿಕ್ಷಣ ಸಚಿವರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು.
Is of course ಅಲ್ಲ ಇದ್ರೆ ಕೋರ್ಟಲ್ಲಿ ಏನು ಡೈರೆಕ್ಷನ್ಸ್ ಇದೆ, that will be follow.
ಏನ್ ಮಾಡ್ಬೇಕಂತ ನೀವು ಹೇಳ್ಬಿಟ್ರೆ ಕ್ಲಿಯರ್ ಆಗಿ ವಿದ್ಯಾರ್ಥಿಗಳ ಬರಕ್ ಈಸಿ ಆಗುತ್ತೆ.
ಸರ್, ಯಾಕಂದ್ರೆ ಲಾ ಏನಿದೆ ಅಂತ.
ಕೋರ್ಟನ್ನ ಇರೋದ್ರಿಂದ, ಯಾಕಂದ್ರೆ ಈ ಸಬ್ಜೆಕ್ಟ್ ನೀವು ಹೇಳಿರೋದ್ರಿಂದ, ಆ ಡೈರೆಕ್ಷನ್ ತಗೊಂಡು ಅಡ್ವೊಕೇಟ್ ಜನರಲ್ ಅವ್ರ ಜೊತೆ ಗೈಡೆನ್ಸ್ ತಗೊಂಡು ನಾವು ಅದನ್ನ ರಿಲೀಸ್ ಮಾಡ್ತೀವಿ. ಏನು ತೊಂದರೆ? ರೂಲ್ಸ್ ಪ್ರಕಾರ ಏನಿದೆ, or if any court directions are there, that will be follow.
But college ಸ್ಟೂಡೆಂಟ್ಸ್ಗೆ ಯೂನಿಫಾರ್ಮ್ ಇರಲ್ವಲ್ಲ ಸರ್ PUC?
ಅಲ್ಲ, ಸಿ
PUC students uniforms ಇರಲ್ವಲ್ಲ?
ನಾನು ಅದನ್ನೇ ಹೇಳ್ತಾ ಇರೋದು. PUC ಅವರಿಗೆ ಏನು ಲಾ ಇದೆ, ಆ ಲಾ ಅಲ್ಲಿ ಅವ್ರು ಹೋಗ್ಬೋದು ಎಕ್ಸಾಮಿಗೆ. Second, by chance if it is in the court, which is of course ಅಲ್ಲ ಇದ್ರೆ ಕೋರ್ಟಲ್ಲಿ ಏನು ಡೈರೆಕ್ಷನ್ಸ್ ಇದೆ, that will be follow.
ಏನ್ ಮಾಡ್ಬೇಕಂತ ನೀವು ಹೇಳ್ಬಿಟ್ರೆ ಕ್ಲಿಯರ್ ಆಗಿ ವಿದ್ಯಾರ್ಥಿಗಳ ಬರಕ್ ಈಸಿ ಆಗುತ್ತೆ.
ಸರ್, ಯಾಕಂದ್ರೆ ಲಾ ಏನಿದೆ ಅಂತ.
ಕೋರ್ಟನ್ನ ಇರೋದ್ರಿಂದ, ಯಾಕಂದ್ರೆ ಈ ಸಬ್ಜೆಕ್ಟ್ ನೀವು ಹೇಳಿರೋದ್ರಿಂದ, ಆ ಡೈರೆಕ್ಷನ್ ತಗೊಂಡು ಅಡ್ವೊಕೇಟ್ ಜನರಲ್ ಅವ್ರ ಜೊತೆ ಗೈಡೆನ್ಸ್ ತಗೊಂಡು ನಾವು ಅದನ್ನ ರಿಲೀಸ್ ಮಾಡ್ತೀವಿ. ಏನು ತೊಂದರೆ? ರೂಲ್ಸ್ ಪ್ರಕಾರ ಏನಿದೆ, or if any court directions are there, that will be follow.
But college ಸ್ಟೂಡೆಂಟ್ಸ್ಗೆ ಯೂನಿಫಾರ್ಮ್ ಇರಲ್ವಲ್ಲ ಸರ್ PUC?
ಅಲ್ಲ, ಸಿ
PUC students uniforms ಇರಲ್ವಲ್ಲ?
ನಾನು ಅದನ್ನೇ ಹೇಳ್ತಾ ಇರೋದು. PUC ಅವರಿಗೆ ಏನು ಲಾ ಇದೆ, ಆ ಲಾ ಅಲ್ಲಿ ಅವ್ರು ಹೋಗ್ಬೋದು ಎಕ್ಸಾಮಿಗೆ. Second, by chance if it is in the court, which is of course ಅಲ್ಲ ಇದ್ರೆ ಕೋರ್ಟಲ್ಲಿ ಏನು ಡೈರೆಕ್ಷನ್ಸ್ ಇದೆ, that will be follow.
ಏನ್ ಮಾಡ್ಬೇಕಂತ ನೀವು ಹೇಳ್ಬಿಟ್ರೆ ಕ್ಲಿಯರ್ ಆಗಿ ವಿದ್ಯಾರ್ಥಿಗಳ ಬರಕ್ ಈಸಿ ಆಗುತ್ತೆ.
ಸರ್, ಯಾಕಂದ್ರೆ ಲಾ ಏನಿದೆ ಅಂತ.
ಕೋರ್ಟನ್ನ ಇರೋದ್ರಿಂದ, ಯಾಕಂದ್ರೆ ಈ ಸಬ್ಜೆಕ್ಟ್ ನೀವು ಹೇಳಿರೋದ್ರಿಂದ, ಆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.